ಯಾರು ಈ ಪ್ರಕರಣದ ಮಧ್ಯ ಭಾಗದಲ್ಲಿ.
ಈಗ ಪೂರ್ಣ ಇಲ್ಲಿವರೆಗೆ ಸರಿಸ್ಕೋತ ಬಂದಾಗ, ಇಲ್ಲಿಗೆ ಬಂದಾಗ ಇದನ್ನ ನೀವು ದಾಟಬಾರದು. ಈಗ ಮತ್ತೆ ದಾಟಬಾರದು. ಇಲ್ಲಿ ಬಂದಾಗ ಮರಳಿ ಮತ್ತೆ ಹಿಂಗೆ ತಿರುಗಿಸ್ಬೇಕು ನೀವು. ಯಾರಿಗೆ ಕೈಯದು ನೋಸಿದ್ರೆ ಹೀಗೆ ಇಟ್ಕೊಂಡು ನಿಮ್ಮ ತೊಡೆ ಮೇಲೆ ನಿಮ್ಮ ಜಪಮಾಲೆ ಹೀಗಿರ್ಬಹುದು, ಹೀಗನೂ ಇರಬಹುದು, ನಿಮ್ಮ ಕೈ ನೋಯಬಹುದು. ಹೀಗಾಗಿ ನೀವು ತೊಡೆ ಮೇಲೆ ಇಟ್ಕೊಂಡು ಅನ್ನಬಹುದು. ಹೀಗೇನು ಹಿಡ್ಕೋ ಅವಶ್ಯಕತೆ ಇಲ್ಲ. ಈಗ ನಿಮ್ ತೊಡೆ ಮೇಲೆ ಇಟ್ಕೊಳ್ರಿ ನೀವು. ಓಂ ನಮಃ ಶಿವಾಯ ಹಿಂಗಂದು ಒಂದೊಂದು ಸರಸ್ಬೇಕು. ಈಗ ಎಲ್ರೂ ಕಣ್ಣು ಮುಚ್ಕೊಳ್ರಿ. ನಾ ಅಂದ ಹಾಗೆ ತಾವುಗಳೆಲ್ಲ ಅನ್ರಿ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜೋರಾಗಿ ಅನ್ರಿ ಎಲ್ಲರೂ. ಓಂ. ಜೋರಾಗಿ ಉಸಿರು ಪೂರ್ಣ ಆಗುವವರೆಗೆ ಅನ್ರಿ.
ಈಗ ಮಂತ್ರಘೋಷಣೆ ಆರಂಭ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಎಲ್ರೂ ಅನ್ರಿ. ಓಂ ನಮಃ ಶಿವಾಯ. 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 ಓಂ ನಮಃ ಓಂ ನಮಃ ಶಿವಾಯ. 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 ಎರಡು ಕೈಗಳನ್ನು ಮುಗಿಯಿರಿ. ಸರ್ವಂ ಶಿವಾರ್ಪಿತಂ, ಸರ್ವಂ ಲಿಂಗಾರ್ಪಿತಂ, ಸರ್ವಂ ಜಂಗಮಾರ್ಪಿತಂ, ಸರ್ವಂ ಜಗದರ್ಪಿತಂ, ಸರ್ವಂ ಗುರುಸಿದ್ಧಲಿಂಗ ಸಮರ್ಪಿತಯಾಮಿ. ಸರ್ವಂ ಗುರುಸಿದ್ಧಲಿಂಗ ಸಮರ್ಪಿತಯಾಮಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ಯಾರು ಗತಿಯಿಲ್ಲ. ಹಾಲಲ್ಲಾದರದ್ದು, ನೀರಲ್ಲಾದರದ್ದು. ಹೇ ದಯಾಘನ ಪರಮಾತ್ಮ, ಆದಿಯು ಅಂತ್ಯನು ನಿತ್ಯನು ನೀನಿರುವಾಗ, ಮಿಥ್ಯನು ಕನಿಷ್ಠನು ನಾನಿರುವಾಗ, ಅರಿಯದೆ ಅರಿತು ಮರಿತು ಮರೆಯದೆ ನನ್ನಿಂದಾದ ಎಲ್ಲಾ ದೋಷಗಳಿಂದ, ನನ್ನಿಂದಾದ ಎಲ್ಲಾ ಕಷ್ಟಗಳಿಂದ, ನನ್ನಿಂದಾದ ಎಲ್ಲಾ ನೋವುಗಳಿಂದ ನನ್ನನ್ನು ಕ್ಷಮಿಸು. ಹೇ ಪ್ರಭು, ಪ್ರಸಿದ್ಧತೋ ಪ್ರಸಿದ್ಧತೋ ಪಾಹಿ ಮಾಂ ಪಾಹಿ ಮಾಂ ಪಾಹಿ ಮಾಂ.
ಪ್ರಸಿದ್ಧತೋ. ಶುಭೋದಯದಲ್ಲಿ ನಮ್ಮ ನೇತ್ರಗಳಿಗೆ ಲಿಂಗ ದರ್ಶನವಾಗಬೇಕು, ನಮ್ಮ ಶ್ರೋತ್ರಗಳಿಗೆ ಮಂತ್ರದ ದರ್ಶನ ಆಗಬೇಕು, ನಮ್ಮ ಹಸ್ತಗಳಿಗೆ ರುದ್ರಾಕ್ಷಿಯೋ ಪೂಜೆಯೋ ಪಾಠಗಳಾಗಬೇಕು. ಹೀಗೆ ಆಗಬೇಕು. ಇಷ್ಟೆಲ್ಲ ಯಾಕೆ ಕಷ್ಟಪಡಬೇಕು? ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದು ಅರ್ಧ ಮುರ್ಧ ನಿದ್ದೆ ಆದ್ರೂ ಕಲ್ಪನೆ ಇಟ್ಟುಕೊಂಡು ಇದೆಲ್ಲ ಬಹುತೇಕ 8 ಗಂಟೆ ಮೇಲೆ ಮಾಡಿದ್ರೆ ನಡೀತೈತಲ್ಲ, ಇಷ್ಟು ಬೇಗ ಬೇಕಾಗಿತ್ತ ಪ್ರಶ್ನೆ. ಈ ಮುಹೂರ್ತಗಳಲ್ಲಿ ಬ್ರಾಹ್ಮಿ ಮುಹೂರ್ತ ಅನ್ನೋದು ನಮ್ಮ ಪೂರ್ವಜರು ಅವುಗಳನ್ನು ಶೋಧನೆ ಮಾಡಿ ಅವನ್ನು ಸ್ಥಾಪನೆ ಮಾಡಿದ್ದಾರೆ. ಬೆಳಗಿನ ಜಾವ 3:30ಕ್ಕೆ ಆರಂಭ ಆಗುತ್ತೆ, 5:30ಕ್ಕೆ ಹೊರಟು ಹೋಗ್ಬಿಡ್ತದೆ. ಈ ಸಮಯದಲ್ಲಿ ಸೂರ್ಯನು ತನ್ನ ತೇಜಸ್ಸನ್ನ ಆ ಸನ್ರೈಸ್ ಆಗುವಂತ ಪ್ರೋಸೆಸ್ ನಡೀತಿರ್ತದೆ. ವೈಜ್ಞಾನಿಕವಾಗಿ ನಾನು ಹೇಳೋದು, ಎಲ್ಲಿ ಸೂರ್ಯನ ಆ ಪ್ರೊಸೆಸ್ ನಡೆದಾಗ ಈ ಪ್ರಕೃತಿ ಮತ್ತು ಸೂರ್ಯನ ಮಧ್ಯೆ ಒಂದು ವಾತಾವರಣ ನಿರ್ಮಾಣ ಆಗಿರ್ತದೆ.
ಆ ವಾತಾವರಣವನ್ನ ಸೂರ್ಯನ ಕಿರಣಗಳು ರೇಸ್ ಆಗಿ ಬರ್ನ್ ಆಗ್ತಿರ್ತವೆ. ಆ ಬರ್ನ್ ಭೂಮಿ ಮತ್ತು ಸೂರ್ಯನ ಮಧ್ಯೆ ಒಂದು ವಾತಾವರಣ ಸೃಷ್ಟಿಯಾದದ್ದಕ್ಕೆ ಓಜೋನ್ ಬರ್ನಿಂಗ್ ಅಂತ ಆಗ್ತಾ ಇರ್ತದೆ. ಆ ವಾತಾವರಣವನ್ನ ನಮ್ಮ ದೇಹದೊಳಗೆ ಸೇರ್ಕೊಂಡ್ಬಿಟ್ರೆ, ನಮ್ಮ ದೇಹವನ್ನ ಪ್ರವೇಶಿಸಿದರೆ ನಮ್ಮ ದೇಹದಲ್ಲಿ ಆಗ್ತಕ್ಕಂಥ ಕಂಪನೆಗಳಾಗಲಿ, ನಮ್ಮ ದೇಹದ ಅವಯವಗಳಾಗಲಿ, ಇವು ಕುಂಠಿತವಿದ್ರೂ ಕೂಡ ಅವು ಆರೋಗ್ಯಕರವಾಗಿ ಹೊರಹೊಮ್ಮುತ್ತಿರ್ತವೆ. ಇದು ಒಂದನೆಯದು. ಅದರ ಜೊತೆ ಜೊತೆಯಲ್ಲಿ ಬೆಳಗಿನ ಜಾವ ಮಂತ್ರ ಅಂದ್ರೆ ನಿಮ್ಮ ಹಸ್ತಗಳಾಗಲಿ, ನಿಮ್ಮ ನೇತ್ರಗಳಾಗಲಿ, ಎನ್ನ ಕಣ್ಣಿಗೆ ಲೇಸು ಗುರುಮೂರ್ತಿವಯ್ಯ, ಎನ್ನ ಮನಕ್ಕೆ ಲೇಸು ಗುರುಮಂತ್ರವಯ್ಯ, ಎನ್ನ ಸೂತ್ರಕ್ಕೆ ಲೇಸಯ್ಯ ಗುರುಮಂತ್ರವಯ್ಯ. ಈ ಮಂತ್ರ ದೇವದರ್ಶನ ಮನಸ್ಸನ್ನ ಅವಯವಗಳನ್ನು ಬಲಗೊಳಿಸ್ತದೆ. ಅವಯವಗಳನ್ನು ಬಲಗೊಳಿಸ್ಕೊಂಡು ಅಷ್ಟು ಬೆಳಗ್ಗೆ ಏಳೋದು ಬೇಕೇನು ಅಂತ ಪ್ರಶ್ನೆ. ಇವತ್ತು ನೀವು ಬರೀ ನನ್ನ ಜೊತೆಗಳಿಲ್ಲ, ಬರೀ ನಾನು ನಿಮ್ಮ ಜೊತೆಗಳಿಲ್ಲ. ಇಡೀ ಕರ್ನಾಟಕದಲ್ಲಿ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲೂ ಕೂಡ ಈ ನೇರ ಪ್ರಸಾರದೊಂದಿಗೆ ನೀವು ಮನೆಯೊಳಗೆಷ್ಟೋ ದೂರಗಳಿದ್ದವರು ಅವರು ಬೆಳಗಿನ ಜಾವ ಎದ್ದು ಸ್ನಾನ ಮಾಡಿ ಈ ದೂರವಾಣಿ ಮುಖಾಂತರ ಮಧ್ಯದಲ್ಲಿ ಅದನ್ನು ನೋಡ್ಕೊಂತ ನೀವೆಲ್ಲ ಸಾಧನೆ ಮಾಡ್ತಾ ಇದ್ದೀರಿ. ಇದು ಮನುಷ್ಯನನ್ನ ಶುಚಿಗೊಳಿಸ್ತಾ ಇದೆ. ಮಂಡೆ ಮಾಸಿದಡೆ ಮಚ್ಚನ ಕೆಳೆವರಯ್ಯ, ದೇಹ ಬಟ್ಟೆ ಮಾಸಿದೊಡೆ ಮಡೆವಾಳಂಗೆ ಇಕ್ಕುವರಯ್ಯ, ಮನ ಮಾಸಿದಡೆ ಅಂತ ಹೇಳಿ ವಚನಕಾರ ಪ್ರಶ್ನೆ ಮಾಡ್ತಾರೆ. ದೇಹ ಕಲುಷಿತ ಆಯ್ತಂದ್ರೆ ಒಳ್ಳೆ ಸೋಪು ಶಾಂಪೂನುಗಳನ್ನ ಹಾಕೊಂಡು ಸ್ವಚ್ಛ ಮಾಡ್ಕೊಂಡು ಖುಷಿ ಪಡ್ಬೋದು. ಬಟ್ಟೆ ಕೊಳೆ ಆಯಿತು ಅಂದ್ರೆ ಬಟ್ಟೆ ಸ್ವಚ್ಛ ಮಾಡೋರು ಕೊಟ್ರೆ ಬಟ್ಟೆ ಸ್ವಚ್ಛ ಆಗ್ತವ. ಆದ್ರೆ ಇವೆಲ್ಲದಕ್ಕಿಂತ ಪ್ರಾಮುಖ್ಯತೆವಾದದ್ದು ಮನಸ್ಸು. ಇದನ್ನ ಹೆಂಗ್ ಸ್ವಚ್ಛಗೊಳಿಸ್ತೀ ಅಂದಾಗ ಆ ಸ್ವಚ್ಛಗೊಳಿಸುವ ವಿಧಾನವೇ ಇವತ್ತು ನೀವುಗಳೆಲ್ಲ ಮಾಡ್ತಾ ಇದ್ದೀರಿ. ಈ ವಾತಾವರಣ ನಮ್ಮ ಮನಸ್ಸನ್ನ ಮತ್ತು ನಮ್ಮ ಮನೆಯನ್ನ ಶುಚಿಗೊಳಿಸ್ತದೆ. ನಿಮ್ಮ ಮನೆಯಾಗ ಬೇಗ ಎದ್ದು ಹೊಂಟ್ರಿ ಅಂದ್ರೆ ನೀವು ಹೆಂಗೆಂಗೋ ಕಾಣ್ತಿರ್ತೀರ. ಏ ನಾವೆಲ್ಲ ಮಕ್ಕೊಂಡಿರ್ತೀವಿ, ಗಡಬಡ ಸಂಬಳ ಮಾಡ್ಕೊಂಡು ಜಳಕ ಮಾಡಿ ನಿಮ್ಮನ್ನು ಅವ್ರು ದ್ವೇಷ ಮಾಡ್ತಾರೆ. ನೀವು ಕೆಟ್ಟವರಾಗಿ ಕಾಣ್ತೀರಿ. ನಿಮ್ಮ ಮನೆಯೊಳಗೆ ನಿಮ್ಮ ಸಂಖ್ಯೆ ಹೆಚ್ಚಾತಂದ್ರೆ ಆ ಮಕ್ಕೊಂದವ್ರು ನಿಗ್ರಹ ಶುರು ಮಾಡ್ತಾರೆ. ಕಡೆದ ನಿಮ್ ನಿಗ್ರಹಕ್ಕೆ ಎದ್ದಾಗ ಬಿಡ್ತಾರ ಅವ್ರು. ವಾತಾವರಣವಿಷ್ಟೇ. ನಿಮ್ಮ ಮನ್ಯಾಗ ನೀವು ಎದ್ರಿ ಅಂದ್ರೆ ಇಷ್ಟು ಬೇಗ ಎದ್ದು ಏನ್ ಮಾಡೋದು? ಮಹಿಳೆಯರು ಕೇಳೋರು, ಯಾವಾಗ ಹೇಳಕತ್ತು ಒಂದ್ ತಿಂಗಳ ಕೆಲಸಗಳೆಲ್ಲ ಆಗ್ಬಿಡಕತ್ತಾವ. ಏನ್ ಕೆಲಸ ಮಾಡಿದ್ರಿ? 10 ಗಂಟೆಗೆ ಮುಗಿಯೋ ಕೆಲಸಗಳು 6 ಗಂಟೆಗೆ ಮುಗಿದು ಮತ್ತೆ ಏನ್ ಮಾಡೋದು ಅಂತ. ಸಂತೋಷವಿಷ್ಟೇ, ನೀವಾದರೂ ಸರಿಯಾಗಬೇಕು, ನಿಮ್ಮ ಮನೆಯಾದರೂ ಸರಿಯಾಗಬೇಕು, ನಿಮ್ಮ ಮನಸ್ಸಾದರೂ ಸರಿಯಾಗಬೇಕು. ಇವು ನಿಮ್ಮನ್ನ ಮನೆ ವಾತಾವರಣ ಹೆಂಗಿರ್ಬೇಕಂದ್ರೆ ದೇವರುಗಳನ್ನ ನೀವು ಹುಡುಕಬೇಡ್ರಿ, ದೇವರುಗಳು ನಿಮ್ಮನ್ನು ಹುಡುಕುವಂಗಿರ್ಲಿ. ಅದ್ಹ್ಯಾಂಗ ಸಾಧ್ಯ? ಏನ್ ಆನಂದ ನೋಡ್ರಿ. ಬೆಳಗಿನ ಜಾವ ಮನೆಯೆಲ್ಲ ಒರೆಸಿ, ಜಗಲಿ ಮೇಲೆ ದೇವರ ಮೇಲೆ ಪೂಜೆ ಮಾಡಿ ಚಲೋ ಹೂಗಳನ್ನು ಏರಿಸಿ ಒಳ್ಳೆಯ ಉದುಕಡ್ಡಿಗಳನ್ನು ಹಚ್ಚಿ ನಂದಾದೀಪ ದಗ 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 ನಂದಾದೀಪ ಹತ್ತಿ ಉರಿತಾ ಇರ್ತದೆ. ಹೊಚ್ಚಲ ಮೇಲೆ ವಿಭೂತಿ ಹಚ್ಚಿ ಹೂಗಳ ಎರಡೂ ತೋಳುಗಳಿಗೆ ಹೂ ಬಿಟ್ಟೆ ಅಂಗಳದಾಗ ರಂಗೋಲಿಯನ್ನು ಹಾಕಿ ಮನೆ ತುಂಬ ಘಮ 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 ಉದಕಡಿ ವಾಸ ಬಂತಂದ್ರೆ ಆ ಸಿಗುವ ಆನಂದನ ಬೇರೆ. ಅದನ್ನೆಲ್ಲ ಮಾಡಿ ಬಂದು ಅಜ್ಜನ ದರ್ಶನ ಮಾಡಿಕೊಂಡು ಮಂತ್ರ ಅಂತ ಹಾಡಿದ್ರೆ ಆ ಶನಿ ಆ ಇಡೀ ನಿಮ್ಮನ್ನ ಮನ್ಯಾಗನ ಇರಬೇಕಂತ ಬಂದ್ರು ಅದಕ್ಕೆ ಇವ್ರ ಮನೆ ಬಿಡಬೇಕಂತ ಅನ್ನಿಸ್ಬೇಕಾದ್ರೆ ಹಂಗಿರ್ಬೇಕು ನಮ್ಮ ಮನಸ್ಸು. ಮತ್ತ 8 ಗಂಟೆಗೆ ಎದ್ದ ಹಾಸಿಗೆಲ್ಲೇ ಮನೆ ತುಂಬ ಕಸ ಹಂಗ, ಎಲ್ಲೆಲ್ಲೋ ಕೆಟ್ಟ ವಾಸನೆಗಳು, ಇಡೀ ಹೋಗ್ಬೇಕಂದ್ರು ನಾ ಇವ್ರ ಮನ್ಯಾಗ ಇರ್ಬೇಕನ್ನೋಂಗ ಇರಬಾರ್ದು. ಹೆಂಗಿರ್ಬೇಕಂದ್ರೆ ಒಳಗೂ ಆನಂದ ಇರ್ಬೇಕು, ಒಳಗೂ ಸ್ವಚ್ಛ ಇರಬೇಕು, ಮನೆಯೊಳಗೂ ಸ್ವಚ್ಛ ಇರಬೇಕು. ನಿಮ್ಮೊಳಗೆ ಶುದ್ಧವಾಗಿ, ಮನಿ ಮನದೊಳಗೆ ಶುದ್ಧವಾಗಿ ಬದುಕುವ ಬದುಕೇ ಲೇಸ ಕಂಡಯ್ಯ ಅಂತ ಹೇಳಿದ್ರು. ಇವು ಎಲ್ಲ ಆರಾಧನೆಗಳು ಇವು ಇನ್ನೊಬ್ಬರಿಗೋಸ್ಕರ ಆದರೂ ನಾವು ಮಾಡಬೇಕು. ಇವು ಯಾವುವು ಬೇಡ ಅಂದ್ರೆ ಕಟ್ಟ ಕಡೆಗೆ ನಿಮ್ಮ ಮನೆಯೊಳಗ ಕಂದಮ್ಮಗಳದಾವಲ್ಲ, ನಿಮ್ಮ ಮನೆಯ ನಂದಾದೀಪ, ಆಹಾರದ ದೀಪ ನಿಮ್ಮ ಮಕ್ಕಳದಾವ. ಮೊದಲ ಹಿಂದಿನವರು ಒಂದು ಏಳೆಂಟು ಹಾಡು ಬಿಡ್ತಿದ್ರು, ಒಂದೆರಡು ಸುಧಾರಿಸ್ತಿದ್ದು, ಒಂದೆರಡು ಕೆಡ್ತಿದ್ದು. ಇವು ಇರುವನ್ನ ಒಂದ ಎರಡು ಇದ್ದವ್ರು ಬಹಳ ಹೆಚ್ಚಿನವರು. ಅವಕ್ಕರ ನೀವು ಸುಧಾರಿಸ್ಬೇಕು. ನಿಮಗರ ನೀವು ಸುಧಾರಿಸಲಿಲ್ಲ ಅಂದ್ರೆ ಅವಕ್ಕರ ಸುಧಾರಣೆ ಆದ್ರಂದ್ರೆ ನಿಮ್ಮನ್ನಾದ್ರೂ ನೋಡಿ ಅವು ಖುಷಿ ಪಡಬೇಕು. ಅವು ಬೆಳಗಿನ ಜಾವ ಎಬ್ಬಿಸಿ ಸ್ನಾನ ಮಾಡಿ ಒಂದೆರಡು ದಿನ ಅವನ್ ಕರ್ಕೊಂಡ್ ಬರ್ರಿ, ಮೂರನೇ ದಿನಕ್ಕೆ ನಿಮ್ಮನ್ನ ನಾವು ಎಬ್ಬಿಸ್ತಾವ, ಅಮ್ಮ ಅಪ್ಪ ನಡಿ ಮಠಕ್ಕೆ ಹೋಗೋಣ. ಈ ಮಠ ಮಾನ್ಯಗಳನ್ನ ನಮ್ಮ ಪೂರ್ವಜರು ಯಾಕೆ ಮಾಡಿದಾರ ಅಂದ್ರೆ, ಊರೊಳಗ ಸಂಸ್ಕೃತಿ, ಆಚಾರ, ವಿಚಾರ ಇವು ಚೆನ್ನಾಗಿ ಬೆಳಗಬೇಕು. ಅದೇ ಗುರುತತ್ವ. ನಮ್ಮ ಬಡತನ ಆದರೂ ಸರ್ವ ಪರವಾಗಿಲ್ಲ, ಸಂಸ್ಕೃತಿಯಲ್ಲಿ ನಾವು ಶ್ರೀಮಂತರವಾದರೆ, ಆಚಾರದಲ್ಲಿ ನಾವು ಶ್ರೀಮಂತವಾದರೆ ಮುಂದೊಂದು ದಿನ ನಾವು ಶ್ರೀಮಂತರಾಗೋದು ಖಚಿತ. ಮತ್ತು ನಮ್ಮ ಮನೆ ಅಸಂಸ್ಕೃತಿ ಆದ್ರೆ ನಾವು ಶ್ರೀಮಂತರಿದ್ರೂ ಕೂಡ ಮುಂದೊಂದು ದಿನ ಬಡವರಾಗೋದು ಖಚಿತ. ಇದನ್ನು ಹೋಗಿ ಎಲ್ಲಿ ಕುಂಡ್ಲಿ ತೆಗೆದು ಜ್ಯೋತಿಷ್ಯ ಕೇಳೋ ಅವಶ್ಯಕತೆ ಇಲ್ಲ. ಇದು ವಾಸ್ತವ್ಯವಾಗಿದ್ದು, ಭಾರತಿ ಮತ್ತು ಭಾರತೀಯ ಸಂಸ್ಕೃತಿ ಬಹಳ ಪುರಾತನವಾದದ್ದು. ಬೆಳಗಿನದ ಇವತ್ತಿನ ಸಂದೇಶ ನಮ್ಮ ಮನೆ ಮತ್ತು ಮನಸ್ಸು ಶುಚಿಗೊಳ್ಳಲಿ ಅನ್ನುವಂತಹ ವಿಚಾರಧಾರೆಗಳನ್ನು ತಮ್ಮ ಮುಂದೆ ಇಡುತ್ತಾ ಈ ಬೆಳಗಿನದ ಶುಭೋದಯದ ಸಂದೇಶದೊಂದಿಗೆ ಶುಭಾಶಯಗಳು. ಓಂ ಶಾಂತಿ ಶಾಂತಿ. ಓಂ ಸಹನಾ ಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಯಾರು ಮಾತನಾಡದೆ.